ಗೆಳೆಯರು, ಇವೆರಡೂ ಹೊಸವ ನಾಗಲಿವ ಜಾಳಗಿ ಟೇಲರ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ನಿಮ್ಗೆ ಅವು ಯಾವ ಪಾಸಿಂಗ್ ಅದಾವ, ಮಾಡಲ, ರೇಟ, ಲೊಕೇಶನ, ಟೈರ್ ಒಳ್ಳೆಯದಾವಿಲ್ಲೋ, ಡಬ್ಬಿ ಒಳ್ಳೆ ಕಂಡೀಷನ್ ಇದಾವಿಲ್ಲೋ, ಪೇಪರ್ಸ್ ಕ್ಲಿಯರ್ ಇದಾವಿಲ್ಲೋ ಮತ್ತು ಏಜೆಂಟ್ರ ಮೊಬೈಲ್ ನಂಬರ್ ಏನೈತಿ, ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರೇ ನಮ್ಮ ವಿಡಿಯೋ ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಆಮೇಲೆ ಶೇರು, ಲೈಕು, ಸಬ್ಸ್ಕ್ರೈಬು, ಕಮೆಂಟು ಇದೆಲ್ಲ ಯೂಟ್ಯೂಬ್ನ್ಯಾಗ ಫ್ರೀದಾಗ ಐತಿ, ನೀವು ಕೂಡ ಫ್ರೀದಾಗ ಮಾಡ್ಬೋದು. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರು, ಎರಡು ವಿವೇಕ್ ಎರಡು ನಾಗಲಿವ ಜಾಳಗಿ ಟೇಲರ್ ಅಷ್ಟೇ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಮಾಡಲ್ 2023 ಅದಾವ ಮತ್ತು K 48 passing ಅದಾವ. ಅಂದ್ರೆ ಅತ್ತಾಗ ಜಮಖಂಡಿ ಸೈಡ ಇವೆರಡು ಜಾಳಗಿ ಟೇಲರ್ ನಿಮ್ಗೆ ನೋಡಕ್ಕೆ ಸಿಗ್ತಾವ. ತೊಗೊಳೋರ್ದ್ರ ಅಲ್ಲೇ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಹೊಸವದಾವ, ಟೈರ್ ಕೂಡ ಎಂಟು ಹೊಸವದಾವ, ಡಬ್ಬೆಲ್ಲಿ ಫ್ರ್ಯಾಕ್ಚರ್ ಆಗಿಲ್ಲ. ಯಾಕಪ್ಪ ಅಂದ್ರೆ ಈಗ ಫ್ಯಾಕ್ಟ್ರಿ ಸೀಸನ್ ಬಂದಾಗೈತಿ. ಜಾಳಗಿ ಟೇಲರ ಸ್ವಚ್ಛದಾಗ ಮಸ್ತ್ ಯಾರು ತೊಗೊಳೋರ್ದ್ರ ವಿವೇಕ್ ಟೇಲರ್ ಖರೀದಿ ಮಾಡ್ಕೋಬೋದು. ಆಮೇಲೆ ನಿಮಗೆ ಹಳಿವ ಟೇಲರ್ಗಳ ಟ್ಯಾಕ್ಟ್ರ, ಬೈಕ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಗೆಳೆಯರು, ವಿವೇಕ್ ಜಾಳಗಿ ಟೇಲರ್ದ ಪ್ರೈಸ್ ಭಾಳ ಆಕೈತಿ. ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ. ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ. ಟೇಲರ್ದ ಫೈನಲ್ ರೇಟ್ ಏನು ಹೇಳ್ಯಾರಪ್ಪ ಅಂದ್ರೆ ಗೆಳೆಯರು, 2023 ಮಾಡಲ್ ಐತಿ, ಲೊಕೇಶನ್ ಜಮಖಂಡಿ ಸೈಡ, K 48 passing ಐತಿ. 9 ಲಕ್ಷ ರೂಪಾಯಿ ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ವಿವೇಕ್ ಜಾಳಗಿ ಟೇಲರ ಖರೀದಿ ಮಾಡ್ಕೋಬೋದು.